ಆ ಚಗಡಿ ತೊಳಿಬೇಕು ಬ್ಯಾಡಲೇ. ಹಾಂ, ಕರೆಂಟ್ ಬಂದೈತಿ, ಬೋರ್ ಚಾಲು ಮಾಡಿ ತೊಳಿ ಹೋಗದನ, ಕುಂತು ಬಿಟ್ಟಿಯಲ್ಲ.
ನೀ ತೊಳಿಬೇಕಿಲ್ಲ, ಅಲ್ಲಿ ಹೊರಗೂ ಕೆಲಸ ಮಾಡಾಕ ಹೋಗ್ತೇನಿ, ಇಲ್ಲ ಮನ್ಯಾಗೂ ಕೆಲಸ ಮಾಡ್ತೇನಿ. ಫಾಲ್ತು ಕುಂತಿರ್ತಿಲ್ಲ, ನೀರ್ ಚಾಲು ಮಾಡಿ ತೊಳಿಬೇಕಪ್ಪ ಚಕಡಿ ನೀನ.
ವಯಸ್ಸಾದ್ರೂ ನಾನಾ ಮಾಡ್ತೀನಿ ಕೆಲಸ, ಕೈಕಾಲ್ದಾಗ ಕಸು ಇಲ್ಲ ಅಂದ್ರು ನಾನಾ ಮಾಡ್ತೀನಿ. ಚಕಡಿ ಗಾಡಿ ತೊಳಿತೀನಿ, ದನದ ಮೈಕೈ ತೊಳಿತೀನಿ, ಹೊಲಕ್ಕೆ ನೀರು ಹಾಸಕ್ಕೆ ಹೋಗಿ ಬರ್ತೀನಿ ಈಗ. ಏನ ನೀ ಆರಾಮ್ ಕುಂತು ಬಿಡು, ಕಾಲ್ ಮೇಲೆ ಕಾಲು ಹಾಕ್ಕೊಂಡೆ. ಏನ ಅಪ್ಪ?
ತೊಳಿತೇನ್ ತಗೋ, ಈಗ ಆಗುದಿಲ್ಲ ನನಗೆ, ಸಂಜಿಕ ತೊಳ್ಯಾವನ, ಬಿಸಿಲು ಒಂದು ಭಾಳ ಐತಿ ಈಗ.
ಅಂದ್ರೆ ಈಗೇನು ಮಾಡ್ಕೊಂಡು ಕುಂದ್ರಾವ ಈಗ? ಟೈಮ್ ಪಾಸ್ ಮಾಡ್ಕೊಂಡು ಕುಂದ್ರಾವಣ? ಹಾಂ,
ಟೈಮ್ ಪಾಸ್ ಮಾಡಾಕತ್ತಿಲ್ಲ ನಾ ಇಲ್ಲೇ, ಕಾಲು ನೋವಾಕತ್ತಾವ ನನ್ನ.
ಏನು ಏನು ದಂದಿಪ್ಪ, ಏನು ಹೊಲ್ದಾಗ ನೀರು ಹಾಸ್ ಬಂದಿಪ್ಪ ಹೋಗಿ, ಅದಕ್ಕೆ ಕಾಲು ನುಸಾಕತ್ತಾವ ನಿನ್ನು.
ಸ್ವಲ್ಪ ಕಾಲರ ಹಿಚಿಕ್ ಸ್ವಲ್ಪ ಕಾಲು ನೋವಾಕತ್ತಾವ, ಸಂಜಿಕ್ ಮಾಡ್ತೇನೆ ಎಲ್ಲ ನೀರು ಗೀರು ಎಲ್ಲ ಹಾಸು ಸಂಜಿಕ್ ಮಾಡ್ತೇನೆ. ಸ್ವಲ್ಪ ಕಾಲು ಹಿಚಿಕ್ ಸ್ವಲ್ಪ ನೋವಾಕತ್ತಾವ ಭಾಳ.
ನಾ ಹಿಚ್ಚಕ್ಬೇಕೀಗ ಕಾಲು. ಆ ಏ ಉತ್ಸವ ತೆಗೆ ಕಾಲ್ ತೆಗೆ, ನಾ ಹಿಚ್ಚಕ್ಬೇಕಂತೀವಂಗ ಕಾಲ.
ಹಾಂ,
ನೀ ನನ್ನ ಹಿಚ್ಚಕ, ತಪ್ಪನ್ನು ಹಿಚ್ಚಕ ನೀ, ನಾ ಹಿಚ್ಚಕ್ಬೇಕಂತ ನಿನ್ನು. ಎದ್ದೇಳ.
ಹಿಚ್ಕುದಿಲ್ಲ ಅಂದ್ರೆ ಹಿಚ್ಕುದಿಲ್ಲ ಅಂತ ಅನ್ನ, ಹಂಗ್ಯಾ ಕರ್ಕೊಳಕತ್ತಿ ಅಂತೇಳಿ ಸಮಾಧಾನಲೇ ಹೇಳದ. ಹರ್ಕೊಂಡ್ರೆ ನಿನಗೆ ಎಲ್ಲ ತೊಂದರೆ ಆಗುದು ಮುಂದೆ, ನನಗೇನಾಗುದಿಲ್ಲ. ಏ ಚಾ ತಗೊಂಬಾರೇ.
ಚಾ ಇಲ್ಲ, ನಾಷ್ಟ ಇಲ್ಲ, ಏನಿಲ್ಲ. ಹಾಂ, ಈಗ ಕರೆಂಟ್ ಹೋಗ್ಬೇಕು ನೋಡಿ. ಈಗ ಕರೆಂಟ್ ಹೋತಂದ್ರ ನೀರು ಬಂದಾಗ್ಬಿಡ್ತೈತಿ. ಹೊಲಕ್ಕೆ ನೀರು ಹಾಸುವುದು, ಚಕಡಿ ಗಾಡಿ ತೊಳೆಯುದು, ದನ ಕರ ಮೈ ತೊಳೆಯುದು ಬಂದಾಗ್ಬಿಡ್ತೈತಿ ಇವತ್ತು. ಅಲ್ಲ ಎಲ್ಲ ಉಳಿದು ಬಿಡ್ತಿ.
ಎಲ್ಲ ನೀನ ಮಾತಾಡ. ಈಗ ಹೋದು ಅಂದ್ರೆ 4 ಗಂಟೆಗೆ ಬರ್ತಾವ, ಅವಾಗ ಹೆಂಗಾರ ಬಿಸಿಲು ಹೋಗಿರ್ತೈತಿ, ಅವಾಗ ಮಾಡೋಣ, ಈಗ ಆಗುಲ್ಲ. ಚಾ ತಗೊಂಬಾರ, ಕೇಳ್ಸಾಕತ್ತೈತಿ ಇಲ್ಲಿ ಕಿವಿ ಒಂದ್ಸಲ ಹೇಳಿದ್ರೆ ಕೇಳ್ಸುದಿಲ್ಲ ನಿನಗೆ. ಚಾ ತಗೊಂಬಾ ಲಗುನ.
ಚಾಲು ಆತಪ್ಪ, ಚಾಲು ಆತ. ಒಂದು ಚಾ ಮಾಡ್ಕೊಡು ಅಂದಿದ್ದಕ್ಕೆ ಬಾಂಡೆ ಒಗೆಯುದು, ಬಾಂಡೆ ಮುದ್ದಿ ಮಾಡುದು ಚಾಲು ಮಾಡಿದ್ಲೆ. ದಿನ ಇದ ಕಿರಿಕಿರಿ ಆತಪ್ಪ ಇಲ್ಲೇ.
ಸಾಕ್ ಸುಮ್ ಕುಂದರ್ ನೀ. ಹಾ ನಾಟಕ ಸಾಕೆ, ಸುಮ್ ಕುಂದ್ರಿ.
ನಾ ಏನು ಮಾಡೇನಲ್ಲೇ, ನಾ ಏನು ಮಾಡೇನಿ,
ನಿಂದ ತಪ್ಪೈತಿದ್ರಾಗೆ, ನಿಂದ ತಪ್ಪೈತಿದ್ರಾಗೆ.
ನಂದೇನು ತಪ್ಪೈತಿ?
ನಿನಗೆ ನಾ ಏನು ಹೇಳಿದ್ದೆ, ರಿಲೇಷನ್ ಒಳಗೆ ಬ್ಯಾಡಪ್ಪ ನನಗೆ ಮದುವೆ ಮಾಡುದಂತ ಅಂದಿದ್ದೆ, ನೀ ಏನು ಮಾಡಿದಿ? ಆ ಇರ್ಲಿಲ್ಲ, ನಮ್ಮ ಮನ್ಯಾಗಿನ ಹುಡುಗಿನ ನಮ್ಮ ಮನ್ಯಾಗ ಬರ್ತಾಳೆ, ನಮ್ದೇನಾರ ಜಗಳ ಆತಂದ್ರು ಹೊಂದಾಣಿಕೆ ಆಕೈತಿ, ಹೊಂದಿಸ್ಕೊಂಡು ಹೋಗ್ಬೋದು ಅಂಥೇಳಿ ನೀನ ಮಾಡಿದ್ದೆಲ್ಲ ಇದನ್ನು.
ಅದಪ್ಪ, ನಮ್ಮ ತಂಗಿ ಮಗಳ ಅಂತೇಳಿ ಮಾಡಿದ. ನೀ ನೋಡಿದ್ರೆ ಮದ್ವೆ ಮದ್ವೆ ಅಡ್ಡಾಡ್ಕೊಂತ ಅಲ್ಲಿ ಹುಡುಗ್ಯಾರ ನೋಡ್ಕೊಂತ ನಾಟಕ ಮಾಡ್ಕೊಂತ ಅಡ್ಡಾಡ್ತಿದ್ಯಲ್ಪ. ಅದಕ್ಕೆ ಮತ್ತೆ ಎಲ್ಲಾರ ಓಡಿಗಿಡಿ ಹೋಗ್ಯಾನ ಯಾವಕ್ಕಿರ ಕಟ್ಕೊಂಡ ಅಂತೇಳಿ ಹೆದರಿಕ್ಯಾರ ನಾನ ಮಾಡಿದೆ ಲಘು ಮದ್ವೆ. ನೀ ಹಿಂಗೆ ಮಾಡ್ತಿ ಅಂತೇಳಿ ನನಗೇನು ಗೊತ್ತಿತ್ತು?
ಅನ್ಬೋಕ್ಸ್ ಈಗ ನನಗೇನಾಗೋದೈತೆ ಅನ್ಬೋಕ್ಸೆ.
ಹಾಂ, ರಿಕ್ನಾಗ ಇಟ್ಕೊಳ್ಳೋದು ಗೊತ್ತಿಲ್ಲ ನನಗೆ.
ಏನ್ರಿಕ್ಕ ನನಗ ಉಲ್ಟಾ ಟವರ್ ಮಾಡ್ತಾಳ ಅಕ್ಕಿ. ಹೊರಗಿನ ಆಕಿ ಇದ್ದಿದ್ರೆ ಏನಾರ ಹೆದರ್ಸಿ ಬೆದರ್ಸಿ ಎಲ್ಲ ಹೇಳ್ಬೋದಿತ್ತು. ಹೊರಗಿನವ್ರ ಅಂದ್ರೆ ಏನ ನಮ್ಮ ಪಿನ್ ಟು ಪಿನ್ ಎಲ್ಲ ಗೊತ್ತಿರ್ತೈತಿ. ಏನಾರ ಅಂದ್ರೆ ನೀವು ಹಂಗದಿರಿ ಹಿಂಗದಿರಿ ಅಂದ್ರೆ ಏನು ಮಾಡ್ತೀಯ ಹೇಳ.
ಹೌದ್ರಿ ಮಾವರ, ನನಗ ಮಾತಾಡೋದ್ ಗೊತ್ತಿಲ್ಲ, ಬರೀ ಜಗಳನ ಮಾಡ್ತೀನಿ ನಾನು. ಹೊತ್ತೊಂಟ್ರ ಬಾಯ್ ಬಿಟ್ರ ಜಗಳದಿಂದಾನೇ ಚಲೋ ಆಗತ್ ನನ್ ದಿನ. ಯಾಕೆ ಹೇಳ್ರಿ, ಜಗಳ ಬಿಟ್ರೆ ನನಗೆ ಇನ್ನೇನೋ ಗೊತ್ತಿಲ್ಲ. ಅಲ್ರಿ, ನನ್ನ ಎದಕ್ ಕಟ್ಕೊಂಬಂದಿರಿ ನೀವು? ಕೆಲಸ ಮಾಡಕ್ ಕಟ್ಕೊಂಬಂದಿರ? ಹಂಗಿತ್ತಂದ್ರ ಯಾಕೆ ಕಟ್ಕೊಂಬರ್ಬೇಕ್ರಿ? ಅಲ್ಲೇ ಎಲ್ಲಾರು ಬಿಡ್ಬೇಕಿಲ್ಲ. ಹೊತ್ತೊಂಟ್ರ ಚಾ ಕೊಡು, ಅದು ಕೊಡು, ಇದು ಕೊಡು, ಉಪ್ಪಿಟ್ಟು ಕೊಡು, ಮಧ್ಯಾಹ್ನ ಆದ್ರೂ ಊಟ ಕೊಡು, ಚಂಚನ ಕೆಲಸ ಕೆಲಸ ಕೆಲಸ. ಮನೇನ್ ಕೆಲ್ಸ ಮುಗಿತಾ ಹೊಲಕ್ ನಡಿ. ಇನ್ನೇನೈತ್ರಿ ನನ್ ಜೀವನ? ಬರೀ ಕೆಲ್ಸಾಗ ಸಾಯುದಾತ.
ಅಂದ್ರೆ ಚಾ ನಾಷ್ಟ ಮಾಡ್ಕೊಂಡು ಅಂದಿದ್ದಕ್ಕೆ ನಿನಗೆ ಕೆಲಸದಾಕಿ ಅನ್ಕೊಂಡ್ ಬಿಟ್ಟೆ ನನಿ? ಹಾಂ, ಕೆಲಸದಾಕಿ ಅನ್ಕೊಂಡ್ಬಿಟ್ಟೆ. ನಿನಗೆ ಮದ್ವೆ ಮಾಡ್ಕೊಂಡು ಬಂದಿದ್ದೆ ಅದಕ್ಕೆ ಹೇಳೋಣ, ಗಂಡನ ಸೇವೆ ಮಾಡಾಕ ಮಾವನ ಸೇವೆ ಮಾಡಾಕ ನಿನಗೇನು ಕೆಲಸ ಮಾಡಕ್ಕೆ ಕರ್ಕೊಂಡ್ ಬಂದಿಲ್ಲ ನಾವಿಲ್ಲೇ.
ಮತ್ತಿನ್ನೇನ್ ನಾ ಮಾರಾಣಿ ಅದಿನೇನ್ರಿ ಕೆಲಸಕ್ಕಿಂತ ಕಡೆ ಆಗಿ ನಾನು? ಅಲ್ರಿ, ಲಗ್ನ ಆಗಿ ಒಂದ್ ವರ್ಷ ಆತು, ಎಲ್ಲಾರು ಕರ್ಕೊಂಡ್ ಹೋಗಿರ ನನ್ನ? ಎಲ್ಲೂ ಇಲ್ಲ. ಇದನ್ನ ನಾಲ್ಕು ಮಾಡಿ ಮಧ್ಯಾಹ್ನ ಸಾಯ್ಬೇಕು. ಒಂದ್ ದೇವಸ್ಥಾನಕ್ಕರ ಒಂದ್ ಹೋಟೆಲ್ಗಾರ ಕರ್ಕೊಂಡೋಗಿ ನನಗೆ ಏನಾರ ಇಷ್ಟ ಐತೆ ಇಷ್ಟ ಇಲ್ಲ ಏನಾರ ಕೇಳಿರ, ಒಂದ್ ಸಾಯಂಕಾಲ ಗೋಬಿ ಮಂಚೂರಿ ಅವು ಇವು ಏನಾರ ತಿಂತಿರ್ತಾವ ಹೆಣ್ ನೋಡ್ರಿ, ಇದಕ್ಕೊಂದ್ ಕೊಡಿಸ್ಬೇಕು. ಏನಾರ ಒಂದ್ ತಟಗಾರ ತಲೆಯಾಗ ಐತಾ ನಿಮ್ಗ? ಏನೇನು ಇಲ್ಲ. ನೀವು ಚಂಚನ ಬರೀ ಕೆಲಸ ಕೆಲಸ ಕೆಲಸ. ನನ್ಗ ಸಿಟ್ಟು ಬರ್ತೈತಿ ಹಿಂಗ್ ಮಾಡೋದ್ರಿಂದ. ಕೆಲಸ ಮಾಡಿ ಮಾಡಿ ಸಾಕಾಗೈತ್ ನನಗ. ಆ ಸಿಟ್ಟನ್ನ ನಿಮ್ ಅಂತ್ಯಕ್ ತೋರ್ಸಕ್ ಆಗಂಗಿರಲ್ಲ, ಬಾಂಡೆ ಸಾಮಾನ್ ಮೇಲೆ ತೋರ್ಸಾಕತ್ತೀನಿ ನಾನು.
ಚಲೋ ಐತಲ್ ನಿಂದ, ಮನಿ ತುಂಬ ಓಡಾಡ್ತಿ ಕುಣ್ದಾಡ್ತಿ, ಅತ್ತಿ ಇಲ್ಲ ಅಂತೇಳಿ. ಅತ್ತಿ ಇದ್ದಿದ್ರೆ ಅಡಿಗೆ ಮನ್ಯಾಗ ಬಿದ್ದು ಸಾಯ್ತಿದ್ದಿ.
ಎಲ್ಲಿ ಸಾಯ್ತಿದ್ದಾರೆ ನಿಮ್ ಕಾಟಕಣ ಅತ್ತಿ ಜಲ್ದಿ ಹೋಗ್ಯಾಳ, ಈಗ ಉಳ್ದಾಕ್ ನಾ ಒಬ್ಬೇಕ್, ನನ್ನ ಒಬ್ಬೇಕನ್ ಕಳಿಸ್ಬಿಡ್ರಿ, ಆರಾಮ್ ಇರಿರಂತ ನೀವಿಬ್ರು.
ನಾವೇನು ಅನ್ನೋದಿಲ್ಲ ನೋಡ, ಏನು ಮಾಡಿದ್ರು ಏನು ಅನ್ನೋಂಗಿಲ್ಲ ನೋಡ, ನಮ್ಮ ಮ್ಯಾಲೆ ಇದನ್ನ ಮಾಡ್ತೀನಿ ಗೊತ್ತೈತ್ ನನಗ.
ನಿಮ್ ಮೇಲೆ ಏನ್ ಮಾಡಾಕತ್ತೀನ್ರಿ ನಾ? ಬಾಂಡೆ ಸಾಮಾನ್ ಮೇಲೆ ನನ್ ಸಿಟ್ಟು ಹಾಕಾಕತ್ತೀನಿ. ಎಷ್ಟ್ ಸತಿ ಹೇಳ್ಬೇಕ್ ನಿಮಗ?
ನನಗೂ ಸಿಟ್ಟು ಬಂದತ್ತೀಗ, ನಾನು ತೆಗಿತೇನೆ ಸಿಟ್ಟಿಗೆ.
ಹೊಡೆದ್ರ ನೋಡ್ ನೀವು ನನ್ನ.
ಇವಂದೊಂದು ಚಾಲು ಆತ್ಪ ಈಗ ಅಡಿಗೆ ಮನ್ಯಾಗ ಹೋಗಿ ಜಿಗಿದಾಡ್ಬಿಡ್ತಾನ ಈಗ ಇವ. ಏನ ಇದ ನೋಡ್ಕೊಂಡು ಕುಂದ್ರದಾಕೈತಿ ಈಗ ದಿನ ದಿನ.
ನಮ್ಮ ಅವ್ವ ಕೊಟ್ ಕಾಸಿದ್ದವು ಬಾಂಡೆ ಸಾಮಾನ, ನನ್ ತವ್ರ ಮನಿಯಿಂದ ತಂದಿದ್ದವು ಎಲ್ಲ ಹಾಳ್ ಮಾಡಿಟ್ರಲ್ರಿ ನೀವ್ ಅದನ್ನ.
ನಿನಗ್ ಸಿಟ್ಟು ಬಂದಾಗ ನೀನು ಬಾಂಡೆ ಸಾಮಾನ್ ಮ್ಯಾಲ ತಕ್ಕೋತಿ ಸಿಟ್ಟ, ನನಗೂ ಸಿಟ್ಟು ಬಂತ ನಾನು ಬಾಂಡೆ ಸಾಮಾನ್ ಮ್ಯಾಲ ತಕ್ಕೊಂಡೆ.
ಸಮಾಧಾನ ಆತಿಲ್ಲ ನಿಮ್ಗ? ಸಮಾಧಾನ ಆತಿಲ್ಲ? ಅಡಿಗೆ ಮನಿ ಎಲ್ಲ ಹಾಳ್ ಮಾಡಿಂದ ನಿಮ್ಗೆ ಈಗಾರ ಸಮಾಧಾನ ಆತಿಲ್ಲ?
ನಿನಗ್ ಸಮಾಧಾನ ಆತಿಲ್ಲ? ಹಾ, ನಾ ಮಾಡಿದ್ದಟ್ಟ ಕಾಣ್ತೈತಿ ನಿನಗ, ನೀ ಮಾಡಿದ್ ಕಾಣುದಿಲ್ಲ ಯಾರಿಗೂ ಇಲ್ಲಿ.
ನಾ ಏನ್ ಮಾಡೀನ್ರಿ ಅಂತದ? ನಾ ಏನ್ ಮಾಡೀನಿ?
ಮತ್ ನೀನು ಹೋಗಿಲ್ಲ, ನೀನು ಹೋಗಿಲ್ಲ ಬಾಂಡೆ ಸಾಮಾನು.
ನಿಮ್ ಮೇಲೆ ಏನ್ರ ಸಿಟ್ಟು ತೀರ್ಸಕ್ಕಾಗತ್ತ ನನ್ಗ? ನಿಮ್ಮ ಅಪ್ಪರ ಮೇಲೆ ಏನಾರ ಆಗತ್ತನ? ಅದಕ್ಕ ಬಾಂಡೆ ಸಾಮಾನ್ ಮೇಲೆ ತೀರ್ಸ್ಕೋತೀನಿ ನಾನು.
ಅಲ್ಲ ಐತಿಲ್ಲ ಅದ, ದಿನಾ ದಿನ ಏನದ ಹೊರಗೆ ಕರ್ಕೊಂಡು ಹೋಗ್ರಿ ಹೊರಗೆ ಕರ್ಕೊಂಡು ಹೋಗ್ರಿ ಅಂತೀನಿ ನೀನು. ಹೊರಗೆ ಕರ್ಕೊಂಡು ಹೋದ್ರೆ ರೊಕ್ಕ ಎಷ್ಟು ಖರ್ಚಾಕಾವ?
ನನಗ್ ಖರ್ಚು ಮಾಡಕ್ ಲೆಕ್ಕ ಹಾಕಾಕತ್ತೀರ ನೀವು? ಮಾಡ್ಬೇಕ್ರಿ. ಇರಾಕೆ ಒಬ್ಬಾಕಿ ಹೆಂಡ್ತಿ ಅದೀನಿ ನಾನು, ಈ ಇಡೀ ಮನಿಗೆ ಒಬ್ಬಾಕ್ನೆ ಹೆಣ್ಮಗಳದಿ ನಾನು. ಒಂದ್ ಸ್ವಲ್ಪ ಖರ್ಚು ಮಾಡಿರಿ ಏನ್ ಕಮ್ಮಿ ಬೀಳತ್ ನಿಮಗ?
ನಿಮಗ ಗೊತ್ತಾಗುದಿಲ್ಲ, ನೀವು ಮನ್ಯಾಗ ಇರ್ತೀರಲ್ಲ ನಿಮ್ಗೆ ಗೊತ್ತಾಗುದಿಲ್ಲ ಅದ ರೊಕ್ಕ ಹೆಂಗ್ ಬರ್ತಾವ ಅಂತೇಳಿ ನಿಮ್ಗೆಲ್ಲ ಗೊತ್ತಾಗುಲ್ಲ. ನಾವು ಹೊರಗೆ ಹೋಗಿ ದುಡಿತೇವೆ ನೋಡ, ನಮಗೆ ಹರಿದ 12 ಆಗಿರ್ತೈತೆ ಅಲ್ಲಿ. ರೊಕ್ಕದ ವ್ಯಾಲ್ಯೂ ಏನಂತೇಳಿ ನಮಗೆ ಗೊತ್ತಿರ್ತೈತಿ, ನಿಮ್ಗೆ ಗೊತ್ತಿರುದಿಲ್ಲ. ನೀವು ಹೇಳ್ತೀರಿ ಹೊರಗೆ ಕರ್ಕೊಂಡು ಹೋಗ್ರಿ, ಅಲ್ಲೇ panipuri ತಿನ್ನಿಸ್ರಿ, ಬೇಲ್ಪುರಿ ತಿನ್ನಿಸ್ರಿ, ಆ ಪುರಿ ತಿನ್ನಿಸ್ರಿ, ಈ ಪುರಿ ತಿನ್ನಿಸ್ರಿ, ಪಡ್ಡು ತಿನ್ನಿಸ್ರಿ, ಇಡ್ಲಿ ತಿನ್ನಿಸ್ರಿ. ಹಾಂ ಐತಿಲ್ಲ ಅದ.
ತಿನ್ನಿಸ್ಬೇಕ್ರಿ. ಮನ್ಯಾಗ ಚಂಚನ ಒಬ್ಬಾಕ್ನೆ ಇರ್ತೀನಿ, ಕೆಲಸ ಮಾಡಿ ಮಾಡಿ ಸಾಕಾಗಿರ್ತೈತಿ. ಅಪ್ರೂಪಕ್ಕೆ ಒಂದಿನ ಆಸೆ ಪಟ್ಟಿರ್ತೀನಿ ಕರ್ಕೊಂಡ್ ಹೋಗ್ಬೇಕು. ನಾ ಆಸೆ ಪಡೋದಲ್ಲ, ನೀವ ಆಸೆ ಪಟ್ಟು ಕರ್ಕೊಂಡ್ ಹೋಗ್ಬೇಕು. ನಾ ದಿನ ಹೇಳಿದ್ರು ಒಂದಿನ ಕರ್ಕೊಂಡ್ ಹೋಗಂಗಿಲ್ಲ ನೀವು.
ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಏನಿಲ್ಲ, ನಿಮ್ಗೆ ಏನಾರ ತಿನ್ನೋ ಆಸೆ ಆತಂದ್ರೆ ತರಿಸ್ಬೇಕು ನಮ್ಮ ಕೈಲಿ. ಪಡ್ಡೆ ತೊಗೊಂಬರ್ರಿ, ಇಡ್ಲಿ ತೊಗೊಂಬರ್ರಿ, ತಿನ್ಬೇಕಂತ ಆಸೆ ಆಗೈತೆ ಅಂತ ಹೇಳಿದ್ರೆ ನಾವು ತರ್ತೀವಿ. ನಿಮಗೇನಾರ ಮಾರ್ಕೆಟ್ ಕರ್ಕೊಂಡು ಹೋದ್ವಿ ಅಂದ್ರೆ ನಿಮ್ಗೆ ಎಂಥ ನಾಟಕ ಚಾಲು ಆಕ್ಕಾವಳ. ನೈಟಿ ನೋಡಿದ್ರೆ ರೀ ಅದು ನೈಟಿ ಮಸ್ತ್ ಐತಿ ಕೊಡಸ್ರಿ, ಸೀರೆ ನೋಡಿದ್ರೆ ರೀ ಅದು ಸೀರೆ ಅಂತ ಸೀರೆ ನನ್ನ ಕಡೆ ಇಲ್ರಿ, ನನಗೆ ಸೀರೆ ಕೊಡಸ್ರಿ. ಚಪ್ಪಲ್ ಗಿಪ್ಪಲ್ ನೋಡಿದ್ರೆ ಚಪ್ಪಲ್ ತೊಗೊಂಡ್ರೆ ಎಂಥ ಚಪ್ಪಲ್ ತಗೋತೀಳ, ಅವು ಹಿಂಗೆ ತಳ ಹಿಂಗೆ ಉದ್ದಿರ್ತಾವು, ಹಿಂಗೆ ಇಂಥವ.
ಹೌದ್ರಿ, ನಾ ಕೇಳಿ ನನ್ ಮೇಲೆ ನೀವು ಕೊಡ್ಸಬೇಕು. ನನಗಲ್ದ ಇನ್ನೇನ್ ಬೇರೆ ಯಾರಿಗಾರ ಕೊಡ್ಸೋರಿದ್ರೆ ನೀವು? ಹಾ
ಕೊಡ್ಸಿಲ್ಲ ನಾ ನಿನಗೆ ವಾದ ತಿಂಗಳಾರ 4 ನೈಟಿ ಕೊಡ್ಸಿದ್ನಲ್ಲ,
ಏನಂದ್ರಿ? ನೈಟಿ ತಗೊಂಬಂದ್ರಿ ಮೊನ್ನೆ? ಅಲ್ಲಿ ಅಪ್ಪಗೆ ಒಂದು ಮಾತು ಹೇಳಿಲ್ಲಲ್ಲಿ, ಅಪ್ಪ ನೈಟಿ ತಗೊಂಡ್ ಬಂದೇವು ನಾವು ಮೊನ್ನೆ ನಾಲ್ಕು ಅಂತೇಳಿ.
ನಿನಗೆ ಯಾಕೆ ಹೇಳ್ಬೇಕ?
ಅಲ್ಲಿ ಮನಿ ಹಿರಿಯ ಅದೇನಿ ಹೇಳಕ್ಕಾಗಂಗಿಲ್ಲ ಅಲ್ಲಿ.
ಅಲ್ಲಪ್ಪ ನೀ ಹಾಕೋತಿ ನೈಟಿ, ನಿನಗೆ ಯಾಕೆ ಹೇಳ್ಬೇಕು ನೈಟಿ ತಂದೇವ ಅಂತೇಳಿ?
ನಾ ನೈಟಿ ಹಾಕೊಳ್ಳೋದು ಹೇಳಾಕತ್ತಿಲ್ಲಪ್ಪ, ಹುಚ್ಚಡಿಸಿ ಮಗನ. ಎರಡು ಪಟಪಟಿ ಚಡ್ಡಿ ತಗೊಂಬಾಪ ನನಗ ಹಾಕೋತೀನಿ ಅಂತ ಹೇಳಿದ್ದೆ.
ಹೇಳಿದ್ನಲ್ಲ ಅವಾಗ, ಮರ್ತ ಬಂದ್ಯಪ್ಪ ತೊಗೊಂಬರ್ತೇನೆ ತಗೋ ಮುಂದಿನ ಸಲ ಅಂತೇಳಿ.
ಏನು ಹೇಳಿದಿಲ್ಲ ನನಗೆ ನೀ? ಹಾ, ಏನು ಹೇಳಿದಿ?
ಅದು ಮುಂದಿನ ಸಲ ತಂದು ಕೊಡ್ತೇನೆ ಅಂತ ತಗೋ ಪಟ್ ಪಟ್ಟಿ ಚಡ್ಡಿ. ನೀವು ಕೇಳಿಲ್ಲ, ಒಳಗೇನು ಕೆಲಸ ಆಯ್ತು ನೋಡ, ಮಾಡೋಗ್. 10 ಸಲ ಹೊರಗೆ ಕರ್ಕೊಂಡು ಹೋಗ್ರಿ ಹೊರಗೆ ಕರ್ಕೊಂಡು ಹೋಗ್ರಿ ಅನ್ನೋದು ಚಲೋ ಅನ್ಸಾಕತ್ತಿ ಇಲ್ಲಿದ. ಹಾಂ ಹೋಗ್.
ಮಾವಾರಿ, ನೀವರ ಹೇಳ್ರಿ ಅವ್ರಿಗೆ ನಾನು ಹೊರಗೆ ಕರ್ಕೊಂಡ್ ಹೋಗಂತೇಳಿ. ನಮ್ ಗೆಳತಿಯರೆಲ್ಲಾರು ಅವ್ರ ಗಂಡನ್ ಜೋಡಿ ಭಾಳ ಚಂದಾಗಿ ಅಡ್ಡಾಡ್ತಿರ್ತಾರ್ರಿ. ನೀವರ ಹೇಳ್ರಿ ಮಾವಾರಿ, ಇವತ್ತೊಂದ್ ದಿನ ಕರ್ಕೊಂಡ್ ಹೋಗಂತೇಳಿ. ನಿಮ್ಗೆ ಏನ್ ಬೇಕು ಅದೆಲ್ಲ ಮಾಡ್ಕೊಡ್ತೀನಿ ರೀ. ನೀವರ ಹೇಳಿ ಕಳಿಸ್ಕೊಡ್ರಿ ಅವ್ರ ಜೋಡ.
ಚಾ ಮಾಡೋಗ ಮೊದಲು, ನಾ ಹೇಳ್ತೇನೆ ಅಂತ ಹೋಗಿ, ನೀ ಮೊದಲು ಚಾ ಮಾಡೋಗ.
ನೀವ್ ಹೇಳ್ತೀರಿ?
ಏನು ಮಾಡಾಕತ್ತಿ ಅದ ಕಿತಾಪತಿ ಬಿಡದನ.
ಅಲ್ಲಿ ಈಗ ಒಗ್ದಿದ್ದೇನ ಕಾಣವಲ್ತದ.
ಅಪ್ಪ
ಏನಪ್ಪ?
ಕರ್ಕೊಂಡು ಹೋಗ್ಲೇನಪ್ಪ ಪಾಪ ಅಕ್ಕಿಗೆ? ಅಂದ್ರೆ ಮನ್ಯಾಗ ಕೆಲಸ ಮಾಡಿ ಮಾಡಿ ಅಕ್ಕಿಗೂ ಬೇಸರ ಆಗಿರ್ತೈತಿ, ಮಾರ್ಕೆಟಿಗಾರ ಕರ್ಕೊಂಡು ಹೋಗಿ ಬರ್ತೇನೆ ಸ್ವಲ್ಪ.
ಕರ್ಕೊಂಡು ಹೋಗ್ಲಿ, ನನಗೂ ಗೊತ್ತೈತಿ ನೀನು ಹೆಂಡತಿ ಲಾಲೆ ಅದಿ ಅಂತೇಳಿ. ಕರ್ಕೊಂಡು ಹೋಗ, ನನಗ್ಯಾಕೆ ಕೇಳಾಕತ್ತಿ ಮತ್ತೆ?
ನೀನು ಭಾಳ ಚಲೋ ಅದಿ ತಗೋ, ಅವ್ವನ ಮೇಲೆ ನೀನು ಭಾಳ ಜೀವದಿ, ನೀನು ಭಾಳ ಖಾಲಿ ಅದಿ ಅಂತೇಳಿ ಕರ್ಕೊಂಡು ಹೋಗ್ತೇನೆ. ಸ್ವಲ್ಪ ನೀರು ಹೊಡಿಯಲ್ಲಿ ಎಲ್ಲ. ಹ್ಞೂ ಹೊಲಕ್ಕೆ ಬರ್ತೇನೆ ತಗೋಣ, ಹೋಗಿ ಬರ್ತೀನಿ.
ಹ್ಞೂ ಹೊಡಿತೇನೆ ಹೋಗ.
ಕೇಳಿಲ್ಲೇ ಪಾಪ ಅಂಥೇಳಿ ಕರ್ಕೊಂಡು ಹೊಂಟೇನು ಮಾರ್ಕೆಟಿಗೆ, ಮತ್ತೇನಾರ ಹೋಗುಣ್ರಿ ಹೋಗುಣ್ರಿ ಅಂಥೇಳಿ ಬೆನ್ನ ಹತ್ತಬೇಕು ಒಂದು ತಿಂಗಳು ಆದಮೇಲೆ ಬ್ಯಾರೆನ ಆಕೇತ. ಮತ್ತೆ 3-4 ತಿಂಗಳು ಬಿಟ್ಟ ಹೋಗುದೀಗ ಮಾರ್ಕೆಟಿಗೆ ಮತ್ತೆ.
ಇಲ್ ತಗೋರಿಪ್ಪ, ನಾ ಏನ್ ಹಂಗ ಹೇಳಂಗಿಲ್ಲ ರೀ.
ಹಾಂ,
ಹೆಂಗಿದ್ರು ಅಂಟಿವಲ್ಲ, ಹಂಗ ನಮ್ಮ ಅವ್ವನ್ ಮನಿಗ್ ಹೋಗಿ ಬಂದ್ಬಿಡುನಾ?
ಮಾರ್ಕೆಟು ಬೇಡ, ನಿಮ್ಮ ಅವ್ವನ ಮನಿನೂ ಬೇಡ, ಮನೆಗೆ ಹೋಗು ನಡಿ.
ರೀ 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 ಬ್ಯಾಡ, ಮಾರ್ಕೆಟಿಗೆ ಅಷ್ಟ ಹೋಗಿ ಬರೋಣ ಬರ್ರಿ.
ಹಾಂ, ಮತ್ತೆ
ಇಲ್ಲ ಅಲ್ರಿ, ಮಾರ್ಕೆಟಿಗೆ ಅಷ್ಟ ಹೋಗ್ಬರ್ರಿ.
ಪಾಪ ಅಂಥೇಳಿ ಕರ್ಕೊಂಡು ಹೊಂಟ್ರೆ ಅವ್ವನ ಮನೆಗೆ ಹೋಗುಣ್ರಿ ಹಂಗಂತ ನಿಮ್ಮ ಅವ್ವನ್ ನೀನು. ಇದೇನ ಪಾನಿಪುರಿ ತಿನ್ನಕ್ಕೆ ಲೈನ್ ಹಚ್ಚಾರಲ್ಲ, ಲೇಟ್ ಆಕೈತಿ, ಬೇರೆ ಕಡೆ ಹೋಗು ನೀನೆ.
ಮತ್ತ ಅಲ್ಲಿ ಹೋದ್ರು ಇದ್ರಕ್ಕಿಂತ ಗದ್ಲನೇ ಇರ್ತಾವ್ರಿ, ಇಲ್ಲೇ ತಿಂದು ಹೋಗುನ್ ತಗೋರಿ, ಹೆಂಗಿದ್ರು ಪಾಳೆದಾಗ ನಿಂತೀವಲ್ಲ.
ಸ್ವಲ್ಪ ಅರ್ಜೆಂಟ್ ಐತಿ, ಮುಂದೆ ಬಿಡ್ತೀರೇನ್ರಿ?
ನಮಗೂ ಅರ್ಜೆಂಟ್ ಐತ್ರಿ ಅಣ್ಣಾರ, ಪಾಳೆ ಹಚ್ಚಿರಿ, ನೀವು ಪಾಳೆ ಹಚ್ಚಿರಿ.
ಲೇಡೀಸ್ ಅದಾರ್ರಿ,
ಅದಕ್ಕೇನು ಮಾಡೋಣ್ರಿ ನಾವು ಲೇಡೀಸ್ ಇದ್ರೆ?
ಬಿಡ್ರಿ, ಹಂಗ್ಯಾಕೆ ಮಾಡಾಕತ್ತೀರಿ, ತಿಂದು ಹೋಗ್ಬಿಡ್ತೇವೆ ಪಟ್ಟನ.
ಅಣ್ಣಾರ ನಾವು ತಿನ್ನಾಕ ಬಂದೇವ್ರಿ, ನಾವು ಪಾಳೆ ಹಚ್ಚೀವ್ರಿ, ನೀವು ಪಾಳೆ ಹಚ್ಚಿ ತಿನ್ರಿ.
ಆಯ್ತು ತಗೋರಿ ಅಣ್ಣ.
ಖಾರ ಮಾಡ್ಬೇಕಾ ಸ್ವೀಟ್ ಮಾಡ್ಬೇಕಾ?
ಖಾರ ಮಾಡು, ಖಾರ ಮಾಡ.
ಅಣ್ಣಾರ ನಾರ್ಮಲ್ ಮಾಡ್ರಿ, 2 ಪ್ಲೇಟ್ ಮಾಡ್ರಿ ನಮ್ಗೆ.
ಏ ನೀ ಸುಮ್ಮನಿರು. ಏ ನೀನ್ ನಿಂತ್ಕೋರು.
ಓಲೆ ಓಲೆ.
ಏ ತಡಿಯೋ ಹೇಳಾಕತ್ತೀವಿಲ್ಲ ಅಣ್ಣ, 2 ಮಾಡ್ರಿ, 2 ಮಾಡ್ರಿ.
ಏ ನೀ ಸುಮ್ಮನಿದ್ರು. ಆಮ್ಯಾಗ ಕೊಡ್ರಿ ಅವ್ನಿಗೆ, ಆಮ್ಯಾಗ ಕೊಡ್ರಿ.
ಏ ತಳೀಪಾ, ಆರು ಮಂದಿ
ಸ್ವಲ್ಪ ಅರ್ಜೆಂಟ್ ಐತಿ ನಮ್ಗೆ ಮಾಡ್ರಿ.
ಸುಮ್ಮನಿರು.
ಇಲ್ಲ ಬರೋಬರ್ ಕೊಡ್ತಿ.
ಏ ತಡಿಯೋ ನೀ ಅಣ್ಣ, 2 ಮಾಡ್ರಿ, ಪಟ್ನ ಮಾಡ್ರಿ, ಸ್ವಲ್ಪ ಅರ್ಜೆಂಟ್ ಐತಿ ಅಣ್ಣ.
ಏ ತಳೀಪಾ, ಹಾನ ತಳಿ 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 ತಳಿ.
ಹೊಡಿತೀನಿ ನೋಡು ಇವಾಗ.
ಲೇಡೀಸ್ ಅದಾರ್ರಿ, ಲೇಡೀಸ್ ಅದಾರ, ಸ್ವಲ್ಪ
ಹಾ ತಳಿ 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 ತಳಿ.
ಏ ನೀ
ಅರ್ಜೆಂಟ್.
ಏ ತಳೀಪಾ,
ಸುಮ್ಮನಿರು.
2 ಪ್ಲೇಟ್ ಮಾಡ್ರಿ.
ಏ ಕೊಡ್ತೇವೆ.
ಏ ಏನ್ ಹುಯ್ ಹುಯ್ ಮಾಡಾಕತ್ತೀರೋ, ನಾ
ಏ ಹೋಗು.
ಏ ತಳೀಪಾ, ಏ ಜಗಳ ಮಾಡಬೇಡ ಅಣ್ಣ.
ಹೇಳಾಕತ್ತೀನಿ ಇಲ್ಲ ಅಣ್ಣ. 2 ಪ್ಲೇಟ್ ಅಣ್ಣ, ಸ್ವಲ್ಪ ಲೇಡೀಸ್ ಅದಾರ ಅದಕ್ಕೆ.
ಹಾ ಕೊಡ್ತೆ ಕೊಡ್ತೆ ಕೊಡ್ತೇನೆ. ಏ
ಹಾ ಲಘು ಕೊಡೋಣ
ಬೈ
ತಳೀಪಾ, ಪಾಪ
ನಮ್ಗೆ.
ಪಾಳೆ ಹಚ್ಚಿದವ್ರಿಗೆ ಅಷ್ಟ ಕೊಡ್ಬೇಕು ಫಸ್ಟ್.
ಲೇಡೀಸ್ ಐತಿ.
ಏನ್ ಹೇಳ್ತೀನಿ,
ಹಾ
ನಾವು ಪಾಳೆ ಹಚ್ಚೇವಿ
ಬ್ಯಾರೆ ಹಾಕದ್ ನೋಡ್ ಮತ್ ನಿನಗೆ.
ಹಾ ಇಲ್ಲ, ಎಲ್ಲಾರು ಕೊಡ್ತೇವೆ, ಎಲ್ಲಾರು ಕೊಡ್ತೇವೆ. ತಳಿಯನ
ಈಗ ಮುಗೀತಲ್ಲ, ಸುಮ್ ಕುಂದ್ರಿ. ಮುಗೀತ್. ಸುಮ್ನೆ ಇರ್ಲಿ ಇಲ್ಲಿ.
ಅಣ್ಣಾರ, ನಮಗ್ ಕೊಡ್ರಿ
ಏ
ತಳೀಪಾ.
ಮಾಲಕರ.
ನನಗ ಕೊಡ್ಬೇಕ ಇಲ್ಲ ಬ್ಯಾರೆ ಹಾಕದ್ ಮತ್ತೆ ಏನ್ ಹೇಳ್ತೀನಿ.
ಏ
ಏ ಮಗನ ನಾ ತಗೋತೀನಿ, ಸಗಿಲೆ ಸಗಿಲೆ.
ಭಾಯ್ ಇದರ್ ದೇನಾ, ಇದರ್ ದೇನೇಕ
ಬೈಕಿಲ್ಲ
ಏ ಜಗಳ ಮಾಡಬೇಡ ಅಣ್ಣ. ತಳಿ ತಳಿ ತಳಿ.
ಏನ್ ಬೈಗಿ ಇಲ್ಲ, ಲೇಡೀಸ್ ಅದಾರ ಇಲ್ಲಿ.
ಏ ತಳಿ, ತಗೋ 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 ತಗೋ.
ಏ
ಏ
ಇಂತೇವಿಲ್ಲ, ಆಸೆ ಬುರ್ಕ್ ಮಾಡ್ದಂಗ ಮಾಡ್ತೀಯಲ್ಲ.
ಹಾಂ
ತಗೋರ. ಐತಿಲ್ಲ ಪ್ಲೇಟ್ನ್ಯಾಗ. ಅಣ್ಣ ಎಷ್ಟಾತ್ ನಮ್ದು?
60 ರೂಪಾಯಿನ, 60 ರೂಪಾಯಿ.
ಅಣ್ಣ 60 ರೂಪಾಯಿ ಅಣ್ಣ.
ಹಾಂ.
ಮಂಜುಳ ರೊಕ್ಕ ಮನ್ಯಾಗ ಬಿಟ್ಟು ಬಂದೆ ನಾನು.
ಏನ್ರಿ ನೀವು ರೊಕ್ಕ ಮನೆ ಬಿಟ್ಟು ಬಂದಿರ ಅನ್ನಕತ್ತೀರಲ್ಲ?
ನಿನ್ ಕಡೆ ಅದಾವೇನ? ಏನು ಹೇಳುದ ಈಗ, ನೀನ ಮಾಡಿದ್ದ ಅರ್ಜೆಂಟ್ ಅರ್ಜೆಂಟ್ನ್ಯಾಗ ಮರ್ತ ಬಂದೆ ನಾ ರೊಕ್ಕ ಮನ್ಯಾಗ. ಅಣ್ಣ ಅದ ನನ್ನ ಕಡೆ ರೊಕ್ಕ ಇಲ್ಲ, ಮರ್ತು ಬಂದೇನು ಮನ್ಯಾಗ, ನಾಳೆ ಕೊಟ್ರೆ ನಡೀತೈತೇನಣ್ಣ?
ನಿನ್ನ ಸಲುವಾಗಿ ಏನೇನು ಮಾಡೋದಾಗೈತೆ ನೋಡಿ ಇಲ್ಲಿ.
ರೀ, ನೀವು ಅವಸರದಾಗ ರೊಕ್ಕ ಬಿಟ್ಟು ಬಂದಿರಿ, ಎಲ್ಲಾ ತಪ್ಪು ನಿಮ್ದ ಐತಿ.
ನಂದ ತಪ್ಪೈತಂತೇಳಿ ಪ್ಲೇಟ್ ತೊಳೆ ಆಗತ್ತೇನಲ್ಲ.
ತೊಳೀರಿ ತೊಳೀರಿ ರೀ, ಹೆಂಗಿದ್ರು ತೊಳ್ಯಾಕತ್ತಿರ್ಲ, ಇನ್ನೊಂದ್ ಪ್ಲೇಟ್ panipuri ತಿನ್ಲೆ?
ಆ.
ಇನ್ನೊಂದ ಪ್ಲೇಟ್ ರೀ.